ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟದ ಶಂಕರಪ್ಪನವ್ರು ಮಾಡುವಂತ ವಿಶೇಷವಾದಂತ ನಮಸ್ಕಾರ. ಇವತ್ತು ಏನಪ್ಪಾ ಅಂದ್ರೆ ಎಷ್ಟೋ ಜನ ಮಕ್ಳು ಇಲ್ಲದೆ ಬೆಳ್ತಾವ್ರೆ ನಮ್ಮ ಕರ್ನಾಟಕದಲ್ಲಿ. ಇವತ್ತು ಸಾವಿರಾರು ಮಕ್ಕಳು, ಅದು ಒಂದ್ ವರ್ಷ ಎರಡು ವರ್ಷ ಹತ್ತು ವರ್ಷ ಹದಿನೈದು ವರ್ಷ, ಏಯ್ ಇರಪ್ಪ, ಹೌದು, ಒಂದ್ ವರ್ಷ ಎರಡು ವರ್ಷ ಹತ್ತು ವರ್ಷ ಹದಿನೈದು ವರ್ಷ ಇಪ್ಪತ್ತು ವರ್ಷ ಮಕ್ಳಿಲ್ದೆ ಹಾಸ್ಪಿಟಲ್ ಅಲ್ಲಿ ಸುತ್ತಿ ಸಾಕಾಗ್ಬಿಟ್ಟು ಹೆಣ್ಣು ಮಕ್ಳು ಗೋಳು ತಡೆಯಕ್ಕಾಗದೆ ಇಲ್ಲಿ ಶಂಕರಪ್ಪ ಅಂತ ಬರ್ತಾರೆ ಮಲೆ mahadeshwara betta, ನಮ್ಮ ಬೆಟ್ಟ ಶಂಕರಪ್ಪ ಅವ್ರು ನೋಡೋಣ ಅಂತ.
ಸ್ವಲ್ಪ ಸೈಲೆಂಟ್ ಆಗಿರಿ ಇವ್ರೆ.
ಇವತ್ತು ಮಕ್ಕಳಾಗಿರೋರು ಎಷ್ಟೋ ಜನ ಬರ್ತಾರೆ. ನನ್ನ ಕೈಯಿಂದ ಸಾವಿರಾರು ಮಕ್ಕಳಾಗಿದೆ. ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ಬನ್ನವ ಬನ್ನವ ಇಲ್ಲಿ ಯಾವೂರವ? ಹಾಸನಿಂದ ಮಕ್ಕಳಾಗಿದೆ. ಎಷ್ಟು ವರ್ಷ ಅವ ನಿನ್ಗೆ ಇವಾಗ? ಮೂವತ್ತ್ ಮೂರು ವರ್ಷ. ಸ್ವಾಮಿ ಶಂಕರಪ್ಪನವ್ರೇ ಅಂತ ಕರೆದ್ರು. ಮಗು ಆಗತ್ತೆ ಅಂತ. ಏನ್ ಮಗು ಆಗತ್ತೆ ಅಂತ ಹೇಳಿದವ? ನಿನ್ಗೇನ್ ಮಗು ಆಯ್ತು? ಹಾ, ಹೇಳಿ ಬನ್ನಿ. ನೋಡಿ, ಇದು ನಮ್ಮ ಕೂಸು, ನಮ್ ತಂಗವ್ವ ಬೆಂಗಳೂರಲ್ಲಿ ಮಕ್ಳಿಲ್ಲ ಅಂತ ಬಳಕ್ತಾ ಇದ್ರು. ಆ ತಂಗವ್ವ ಒಂದ್ ಬಾಯಲ್ಲಿ ಕೇಳಿ ಎಷ್ಟು ವರ್ಷ ಮಕ್ಳಿರ್ಲಿಲ್ಲವ? ನಾಲ್ಕೂವರೆ ವರ್ಷ ಮಕ್ಳಿರ್ಲಿಲ್ಲ. ಇವತ್ತು ನಾಲ್ಕೂವರೆ ವರ್ಷ ಆದ್ಮೇಲೆ ಬೆಂಗಳೂರು ಕೆಂಗೇರಿಯಿಂದ ಎಲ್ಲಿದವ? ಲಗ್ಗೆರೆಯಿಂದ ಬಂದವ್ರೆ. ಇವತ್ತು ಮುದ್ದಾದ ಗಂಟು ಪಾಪು. ಏನ್ ಪಾಪು ಆಗತ್ತೆ? ಗಂಡು ಪಾಪು ಆಗತ್ತೆ ಅಂದ್ರೆ ಗಂಡು ಪಾಪು ತಂದವ್ರೆ. ಹಾ ನೋಡಿ, ಒಂದು ಎರಡು ಮಕ್ಕಳೆಲ್ಲ ಬನ್ನಿ ಸ್ನೇಹಿತರೆ. ನೋಡಿ, ಚಿಕ್ಕ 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 ಪುಟ್ಟ ಮಕ್ಳೆಲ್ಲ ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೇಕು ಈ ಮಕ್ಕಳೆಲ್ಲ. ಅಯ್ಯೋ ಅನ್ಸುತ್ತೆ ಮಕ್ಳಿಲ್ದೇ ಇದ್ದವ್ರು ಹೆಣ್ಮಕ್ಳು. ಇವತ್ತು ತುಂಬಾ ಖುಷಿ ಆಗ್ತೈತೆ ನೋಡಿ. ಇವತ್ತು ನೂರಾರು ಜನ ಮಕ್ಳ ಹತ್ರ ಬಂದಿದ್ದಾರೆ. ಇವತ್ತು ಇಷ್ಟು ಜನ ಮಕ್ಳಿಗೂ ಕೂಡ ಇದಾಗುತ್ತೆ. ಯಾವೂರವ?
ಮಾರ್ಕೊಳ್ಳಿ ಉಂಡಿ, ಮೈಸೂರು ತಾಲೂಕು.
ಮೈಸೂರು ಮಾರ್ಬಳೆ. ಇನ್ನೊಂದ್ ಮಗು ಇಲ್ಲಿ ನೋಡಿ, ಅವಳಿ ಜೋಳಿ ಜೋಡಿ ಮಕ್ಳು ಆಯ್ತಾ?
ಇಲ್ಲಿ ಇಲ್ಲಿ
ಎಷ್ಟು ವರ್ಷ ಆಗಿತ್ತು ಮದುವೆ ಆಗಿ? ಒಂಬತ್ತು ವರ್ಷ ಆದ್ಮೇಲೆ ಅವಳಿ ಜೋಳಿ ಆಗಿದೆ ಸ್ನೇಹಿತರೆ. ಮೈಸೂರು ಮಾರ್ಬಳ್ಳಿ ಉಂಡಿ. ಆ
ಅಲ್ಲಿ ಅಲ್ಲಿ ನೋಡಿ ಗುರುಗಳೇ.
ಬನ್ನಿ ನೋಡಿ ಸ್ನೇಹಿತರೆ, ಅವಳಿ ಜೋಳಿ ಮಕ್ಕಳು ಮೈಸೂರು ಮಾರ್ವಳ್ಳಿ ಉಂಡಿದು.
ಇದು ಕಾಕೊಡುವ ಸೀದಾ.
ಇದು ಅಮರಿಸಿ ಸ್ನೇಹಿತರೆ ನೋಡಿ, ಇಲ್ಲೊಂದ್ ಮಗು. ಯಾವ ಊರ್ ಕೂಸು? ಶಿವಮೊಗ್ಗದಿಂದ ಬಂದವ್ರೆ ನಮ್ ತಂಗವ್ವ. ಹೌದು. ಎಷ್ಟು ವರ್ಷ ಆಗಿತ್ತು ಮದುವೆಯಾಗಿ? ಹತ್ತು ವರ್ಷ. ಒಂದ್ ವರ್ಷ ಎರಡು ವರ್ಷ, ಹತ್ತು ವರ್ಷದಿಂದ ಮಕ್ಕಳಿಂದ ಬಂದವ್ರೆ. ಅವ್ರಿಗೂ ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡೋ. ನಾನ್ ಜಾಸ್ತಿ ಹೇಳಕ್ ಹೋಗಲ್ಲ, ಯಾಕಂದ್ರೆ ನಮ್ಮ ಹೆಣ್ಣು ಮಕ್ಳು ಕಥೆನೆಲ್ಲ ತಗೊಂಡೋಗಿ ಟಿವಿನಲ್ಲಿ ಹಂಚ್ಕೋತಾರೆ ಅಂತ ಹೇಳ್ತಾರೆ. ಅವ್ರ ಪ್ರಾಬ್ಲಮ್ ಸಾವಿರ ಇರುತ್ತೆ. ಹೇಳ್ತಾ ಇನ್ನೂ ಹೇಳಕ್ಕಾಗಲ್ಲ ನೋಡಿ. ಇನ್ನು ಬರ್ರವ, ಇವರೆಲ್ಲ ನಮ್ಮ ಅಕ್ಕ ತಂಗಿಯರು ಎಲ್ಲಾ ಮಕ್ಳಾಗಿರೋರೆ. ಒಂದೆರಡಲ್ಲ, ಸುಮಾರು ನೂರಾರು ಮಕ್ಳೈತೆ ಸ್ನೇಹಿತರೆ. ಯಾರೇ ಆಗ್ಲಿ ಕರ್ನಾಟಕದಲ್ಲಿ ಮಕ್ಳಿಲ್ಲ ಅನ್ನೋರ್ಗೆಲ್ಲ ಖಂಡಿತವಾಗ್ಲು ಈ ಶಂಕರಪ್ಪನಿಂದ ನನ್ನ ಕೈಲಿ ಒಂದಿಷ್ಟು ಸಹಾಯ ಮಾಡ್ಕೊಡ್ತೀನಿ, ನಿಮ್ ಖಂಡಿತ ಮಕ್ಳಾಗತ್ತೆ ಸ್ನೇಹಿತರೆ. ಒಳ್ಳೇದಾಗ್ಲಿ. ಅವ ಬರ್ರಿ, ನೀವು ಬರ್ರೋ.
ಹಾಯ್ ಮಾಡಪ್ಪ, ಹಾಯ್ ಮಾಡು ಮನೆ, ಹಾಯ್ ಮಾಡು, ಒಂದು ಹಾಯ್ ಮಾಡಪ್ಪ ಮಗ. ಹಾಯ್ ನೋಡೋದು ಕಾಣಿಸ್ತಾ ಪಾಪು? ಒಂದು ಹಾಯ್ ಮಾಡಿ, ಒಂದು ಹಾಯ್ ಮಾಡ್ಸಿ ಅಮ್ಮ ಇವಂತ.
ಹಾಯ್ ಮೇಡಮ್, ಬಾಯ್ ಬಾಯ್ ಬಾಯ್.
Bye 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 bye.
Wow, super. ಆಯ್ತು ಆಯ್ತು ಸ್ವಾಮಿ, ನಾವ್ ಹೇಳಿದ್ರೆ ಮಾಡಲ್ಲ ನೀನು. ಹೊಡಿತೀರಾ? ಮಾಡ್ಬೋದು
ಇಲ್ಲ ಮತ್ತೆ ಊಟ ಮೈಸೂರು.
ಗುರುಗಳೇ.
Eight K ಬರುತ್ತೆ ಅದ್ರಲ್ಲಿ, ಏಟ್ ಕೆ.
ಏ ಪಂಚರು
ಹಾ, ಒಂದ್ ನಿಮಿಷ, ಒಂದ್ ನಿಮಿಷ ಸೈಲೆಂಟ್.
ಬರ
ಅಲ್ಲಿ ಬ್ಯಾರೆ ಸೆಂಟರ್ ಸೇರ್ಸ್.
ಹೇಳಿ ಗುರುಗಳೇ.
ಇದು ಎಲ್ಲ
ಹಾ.
ಮಾತಾಡಿ.
ಸ್ನೇಹಿತರೆ ನಮಸ್ತೆ. ನೋಡಿ, ಇನ್ನೊಂದು ವಿಷಯ ತೋರಿಸ್ತೀನಿ ನಿಮ್ಗೆ. ಮೈಸೂರಿಂದ, ಮೈಸೂರಲ್ಲವ ಗಣಗರುಂಡಿಯಿಂದ ಪಾಪ ಇವರು ಒಂಬತ್ತು ಎಷ್ಟು ವರ್ಷವ, ಒಂಬತ್ತು ವರ್ಷ ಮಕ್ಳಿಲ್ದೆ ಸುತ್ತದೇ ಇರೋ ಹಾಸ್ಪಿಟ್ಲ್ ಇಲ್ಲ, ಸುತ್ತದೇ ಇರೋ ಎಲ್ಲಾ ದೇವಸ್ಥಾನ ಹಾಸ್ಪಿಟಲ್ ಸುತ್ಬಿಟ್ಟು ಸಾಕಾಗ್ಬಿಟ್ಟು ಲಕ್ಷಗಟ್ಲೆ ಖರ್ಚು ಮಾಡ್ಬಿಟ್ಟು ಸುಮ್ನೆ ಆಗ್ಬಿಟ್ಟಿದ್ರು.
ದನ
ಆದ್ರೆ ನಿಮ್ಗೆ ಏನ್ ಪ್ರಾಬ್ಲಮ್ ಇತ್ತವ? ಪಿ ಸಿ ಒಡಿ ಪ್ರಾಬ್ಲಮ್. ಕೇಳ್ಕೊಳ್ಳಿ ಅವ್ರ ಬಾಯಿಂದನೇ ಹೇಳವ. ಪಿ ಸಿ ಒಡಿ ಪ್ರಾಬ್ಲಮ್ ಇತ್ತು ಅಂತ ಅವ್ರಿಗೆ ಹಾಸ್ಪಿಟಲ್ ಸುತ್ತಿ ಸುತ್ತಿ ಸಾಕಾಗ್ಬಿಟ್ಟಿದ್ರು. ನೀರಿನ ಗುಳ್ಳೆ ಸಮಸ್ಯೆ ಐತೆ, ಪಿ ಸಿ ಒಡಿ ಐತೆ ಅಂತ. ಅದ್ರಲ್ಲಿ ನಾನ್ ಬಂದು ಏನ್ ಹೇಳಿದ್ರು ನಿಮ್ಗೆ?
ನಮ್ಗೆ ಹಾಗೆ ಆಗುತ್ತೆ ಮಗು, ಕಟ್ಟೆ ಕಟ್ತೀರಾ ಅಂತ ಹೇಳಿದ್ರು.
ಹಾ ಹಾ
ಒಂದ್ ವರ್ಷ ಟೈಮ್ ಕೊಟ್ಟಿದ್ರು, ಅದ್ರೊಳಗಡೆ
ಒಂದ್ ವರ್ಷದಲ್ಲಿ ಆಯ್ತಾ? ಎಷ್ಟ್ ತಿಂಗಳು ಬಿಟ್ಟು ನಿಲ್ತು?
ನನ್ಗೆ ಒಂದ್ ಅದೇ ಒಂದ್ ವರ್ಷ ಒಂದ್ ವರ್ಷ ಒಂದು ಒಂದ್ ಒಂದ್ ವರ್ಷ ಹನ್ನೊಂದ್ ತಿಂಗಳು
ಹನ್ನೊಂದು ತಿಂಗಳು ಮಗು ಡೆಲಿವರಿ ಆಗೋಯ್ತು. ರುಜಿಯಾಗ ನೋಡಿ, ಒಂದೇ ವರ್ಷದಲ್ಲಿ ಹೇಳಿದ್ದು, ಒಂದೇ ವರ್ಷದಲ್ಲಿ ನಿಮ್ ಮಗು ಆಗುತ್ತೆ ಅಂತ. ಅದ್ರಲ್ಲಿ ಅವಳಿ ಜವಳಿ ಅಂದ್ರೆ ಡಬಲ್ ಡಮಕ, ಎರಡು ಮಕ್ಕಳು ಆ ಬಂದೇ ಇದ್ದಾರೆ. ಅಪ್ಪ ಹೇಳಿ, ಏನ್ ಮಗು ಇದು? ಗಂಡು. ಇದು ಹೆಣ್ಣು, ಇದು ಗಂಡು.
ಪ್ಲಸ್ ಮೈನಸ್ ಎರಡು.
ಮತ್ತೊಂದು ಹೆಣ್ಣು ಗಂಡು ಇಬ್ರು ನೋಡಿ. ಭಗವಂತ ಅದಕ್ಕೆ ಹೇಳೋದು, ಭಗವಂತ ದೊಡ್ಡವರು ಅಂತ. ಭೇದ ಭಾವ ಇಲ್ಲದೆ ಒಂದ್ ಹೆಣ್ಣು ಒಂದ್ ಗಂಡು ಎರಡು ಕುಟ್ಕೊಳ್ಳಿ ಅಂತ ಕೊಟ್ಟಿರೋದು. ಅದೇ ಕೊಟ್ಟವ್ರು ಇದೇ ತರ ಮಕ್ಕಳು ತಂದವ್ರೆ ಸ್ನೇಹಿತರೆ. ತುಂಬಾ ಸಂತೋಷ. ಏನಪ್ಪ ಸಂತೋಷ ಆಗ್ತಾ ಇದ್ಯಾ? ಹೇಳಿ, ಜೋರಾಗಿ ಹೇಳಿ. ತುಂಬಾ ಸಂತೋಷ ಆಗ್ತಾ ಇದೆ. ಮೈಸೂರಿಂದ ಬಂದು ನಾವಿಲ್ಲಿ ಮಹದೇಶ್ವರನ ಬೆಟ್ಟದ ಕಾಡಂಚಲ್ಲಿ ಮಕ್ಕಳು ಪಡ್ಕೊಂಡು ಹೋಗ್ತಾ ಇದೀವಿ ಅಂತ. ಶಂಕರಪ್ಪನ ಮೇಲೆ ನಂಬಿಕೆ ಇತ್ತ ನಿಮ್ ತೊಟ್ಲು ಕಟ್ಟಿಸಿದಾಗ?
ನಂಬಿಕೆ ಇತ್ತು.
ಹಾ,
ಅಂದ್ರೆ ಹೇಳಿದ್ರು ಅವ್ರು ಹಾಗೆ ಆಗುತ್ತ ಅಂತ, ಅದೇ ರೀತಿ ಆಯ್ತು.
ಆಗುತ್ತೆ ಅಂತ
ಒಂದ್ ವರ್ಷದೊಳಗಡೆ ಆಗುತ್ತೆ, ತಲೆ ಕೆಡ್ಸ್ಕೊಬೇಡಿ ಅಂತ ಹೇಳಿದ್ರು, ಅದೇ ರೀತಿ ಆಯ್ತು ನನ್ಗೆ.
ಮಕ್ಕಳು ತಂದ್ರಿ ಆಯ್ತಾ? ನೋಡಿ, ನಮ್ಮ ಗುರುಗಳು ನಮ್ಮ ಜೊತೆಯಲ್ಲಿ ಇರೋರಂತ ನಮ್ಮ ರಂಗಣ್ಣವರು. ನಾವೆಲ್ಲ ದೊಡ್ಡವತ್ತೂರು ಗ್ರಾಮದಲ್ಲಿ ಆ ಭಗವಂತನ ಮಾಯಗಾರರುಗಳನ್ನ ನಂಬಿ ನಾವು ಬರ್ತಾ ಇದ್ದೀವಿ. ಒಳ್ಳೇದಾಗ್ಲಿ. ಇದೇ ತರ ಕೂಡ ನಮ್ಮ ಕರ್ನಾಟಕದ ಎಲ್ಲಾ ಜನಕ್ಕೂ ಮಕ್ಳು ಎತ್ಕೊ ಬರ್ಲಿ ಸ್ನೇಹಿತರೆ. ಕೈ ಮುಗಿದು ಕೇಳ್ತೀನಿ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ನಡಿ, ಪೂಜೆ ಕೂತ್ಕೊಂಡು ಪೂಜೆ, ಊಟ ಊಟಕ್ಕೆ ಪೂಜೆ ಮಾಡಿ. ಇದ್ಯಾಕೆ ಕಾಲೇಜು?
ಪ್ರೆಸ್ನವ್ರಾ?
ಏ ಸುಮ್ನೆ ಇರಪ್ಪ.
ಏನ್ ಪ್ರಾಬ್ಲಮ್ ಅಂತ ಹೇಳಿದವ ಬಾ. ಹಾ ನಡಿ. ಇವ್ರಿಗೆ ಎಷ್ಟು ವರ್ಷ? ಆರು ವರ್ಷ ಮಕ್ಳೇನಿಲ್ಲ. ಎಲ್ಲ ಹಾಸ್ಪಿಟ್ಲ್ ಸುತ್ತಿದ್ದಾರೆ, ಒಂದೊಂದು ಹಾಸ್ಪಿಟಲ್, ಪ್ರತಿಯೊಂದು ಹಾಸ್ಪಿಟಲ್ ಹೋಗಿದ್ರೆ ಎಲ್ಲೋದ್ರು ಕೂಡ ಪಿ ಸಿ ಡಿ ಪ್ರಾಬ್ಲಮ್, ನಿಮ್ಗೆ ನೀರಿನ ಗುಳ್ಳೆ ಇದೆ ಅಂತ ಹೇಳೋದು, ಟ್ರೀಟ್ಮೆಂಟ್ ತಗೋಬೇಕು, ಮಾತ್ರೆ ತಗೋಬೇಕು. ಆದ್ರೆ ಆರ್ ತಿಂಗಳು ಒಂದ್ ವರ್ಷ ತಿನ್ನೋದು, ತಿರ್ಗಿ ಇನ್ನೊಂದು ಹಾಸ್ಪಿಟಲ್ ಹೋಗೋದು, ಅವ್ರು ಈ ರಿಪೋರ್ಟ್ ನೋಡಿದ್ರೆ ಬೇರೆಯವ್ರು ನೋಡಲ್ಲ, ತಿರ್ಗಿ ಹೊಸದಾಗಿ ಮಾಡಿಸೋದು, ಇದೇ ತರ ದುಡ್ಡನ್ನ ಒಂಥರ ನೀರ್ ಪಾಳು ಮಾಡ್ಕೊಬಿಟ್ಟು ಬೇಜಾರಾಗಿ ಲಾಸ್ಟಲ್ಲಿ ಭಗವಂತ ಅಂದ್ಬಿಟ್ಟು ಭಗವಂತನ ಮೇಲೆ ಭಾರ ಹಾಕಿ ನಮ್ಮನ್ನ ಕೇಳಿದ್ರಿ. ನಾನ್ ಬಂದು ತೊಟ್ಲು ಕಟ್ಕೊಟ್ಟೆ, ಆಯ್ತಾ? ಏನ್ ಒಂದ್ ಎಷ್ಟು ಒಂದೇ ತಿಂಗಳಲ್ಲಿ ಪ್ರೆಗ್ನೆನ್ಸಿ ಆದ್ರು, ಆಯ್ತಾ? ನಾವ್ ಕೊಟ್ಟದ್ದು ಗಿಡಮೂಲಿಕೆ ಔಷಧಿ, ಆಯ್ತಾ? ತಿಂದ್ರಿ, ಇವತ್ತು ಆಗ್ತು. ಹ ಗುರುಗಳೇ ನೋಡಿ, ಹೇಳವ ಬೂವ ಬನ್ನಿ
ಕೇಳಿನ.
ಬನ್ನಿ ಗುರು. ಹೋಗಿದೆ ತಾನೆ? ಸುತ್ತಿ ಸುತ್ತಿ ಎಲ್ಲ ಸಾಕಾಗ್ಬಿಟ್ಟು I V F test baby ಎಲ್ಲ ಮಾಡಿ ಲಾಸ್ಟ್ ಅಲ್ಲಿ ಬೇಜಾರಾಗಿ ಲಾಸ್ಟ್ ಅಲ್ಲಿ ದುಡ್ಡಿಲ್ದೆ ಲಾಸ್ಟ್ ಅಲ್ಲಿ ಬಿಡಲ್ಲ ಅವ್ರನ್ನ, ನಿಮ್ಗೆ ಇ ಎಂ ಐ ಮಾಡ್ಕೊಡ್ತೀನಿ ಬನ್ನಿ ಅಂತ ತಗೊಂಡೋಗಿ ಸಿಕ್ಕಿಸ್ತಾರೆ. ಅಂತ್ಯವರು ಲಾಸ್ಟ್ ಅಲ್ಲಿ ಶಂಕರಪ್ಪ ಅಂತ ಬಂದು ಆ ಭಗವಂತನ ನಂಬಿ ಇಲ್ಲಿ ಬಂದು ಮಕ್ಕಳು ಪಟ್ಟಿದ್ದಾರೆ. ಇಷ್ಟು ಮಕ್ಕಳ ಸ್ನೇಹಿತರೆ ನೋಡಿ ಸಂತೋಷ ಆಗ್ತೈತೆ, ನಂಗೆ ತುಂಬಾ ಖುಷಿ ಆಗ್ತೈತೆ. ಇಷ್ಟು ಮಕ್ಕಳು ಕೂಡ ನಮ್ಮ ಬಂದು ಇಲ್ಲಿ ಶಂಕರಪ್ಪನವರಂತ ಔಷಧಿ ಗಿಡಮೂಲಿಕೆ ಔಷಧಿ ಪಟ್ಟು ಆ ದೇವರು ಪವಾಡದಿಂದ ಆ ಭಗವಂತನ ಅವರ ಮಳ್ಳಗೆ ಹಾಕಿದಾಗ ಅವರು ಮಗುನ ವರ್ಷ ತುಂಬಾ ಮಗು ತರ್ತಾರೆ. ಅದೆಲ್ಲ ಬಂದಿರೋಂತ ಕೇಳ್ಕೊಳ್ಳಿ ಸ್ನೇಹಿತರೆ. ನೋಡಿ, ಯಾವ್ರಪ್ಪ ನೀವು? ಯಾವ್ರ? ಶಿವಮೊಗ್ಗ. ಎಷ್ಟು ವರ್ಷ ಮದುವೆ ಆಗಿ ಮಕ್ಳಿಲ್ಲ? ನಿಮ್ಗೆ ಹಾಸ್ಪಿಟಲ್ ಏನ್ ಪ್ರಾಬ್ಲಮ್ ಅಂತ ಹೇಳಿದ್ರಲ್ಲ, ಆಗಲ್ಲ ಅಂತ ಹೇಳಿದ್ರು.